So hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ತುಂಬ ಜನ ಬಂದುಬಿಟ್ಟು ನನಗೆ ಕೇಳ್ತಾ ಇದ್ರಿ, ಅಕ್ಕ ನಿಮ್ಮದು Earning ತೋರಿಸಿ Earning ತೋರಿಸಿ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಂದು Earning ಏನಿದೆ ಯೂಟ್ಯೂಬ್ದು ಅದು ಬಂದುಬಿಟ್ಟು ತೋರಿಸ್ತೀನಿ. ಈಗ ನಮಗೆ ಒಂದು ಕೆ ಅಲ್ಲಿ ಎಷ್ಟು ಬಂದುಬಿಟ್ಟು Earning ಸಿಗುತ್ತೆ, ಎಷ್ಟು ಡಾಲರ್ಸ್ ನಮಗೆ ಸಿಗುತ್ತೆ, ಆ್ಯಂಡ್ ಲೈಕ್ ಇನ್ನೂರು ಮುನ್ನೂರು ಐನೂರು ವ್ಯೂಸ್ ಏನಾದರೂ ಬರ್ತಾಯಿದ್ರೆ ಎಷ್ಟು Earning ಆಗುತ್ತೆ ನಮಗೆ ಅಂತ ಇವತ್ತಿನ ವೀಡಿಯೋದಲ್ಲಿ ಡೀಟೇಲ್ಸಾಗಿ ತಿಳಿಸ್ಕೊಡ್ತೀನಿ. ಸೊ ನಿಮಗೂ ಒಂದು ಕನ್ಫ್ಯೂಷನ್ಸ್ ಇರಲ್ಲ, ನೀವು ನಾವು ಆರಾಮಾಗಿ ಯೂಟ್ಯೂಬಲ್ಲಿ ಕೆಲಸ ಮಾಡ್ಬೋದು. ಆ್ಯಂಡ್ ಯಾವುದೇ ಕನ್ಫ್ಯೂಷನ್ಸ್ ಏನಾದರೂ ಇದ್ದರೆ, ಡೌಟ್ಸ್ ಏನಾದರೂ ಇದ್ದರೆ ಕಮೆಂಟಲ್ಲಿ ನನಗೆ ಕೇಳಿರಿ. ಆಲ್ರೆಡಿ ನನಗೆ ತುಂಬ ಇಮೇಲ್ಸ್ ಕೂಡ ಬಂದಿತ್ತು, ಓಕೆ ನಿಮ್ಮ Earning ಬಗ್ಗೆ ತಿಳಿಸ್ಕೊಡಿ ಅಂತ. ಓಕೆ ಗೈಸ್, ಸೊ ಡೀಟೇಲ್ಸಾಗಿ ಬಂದುಬಿಟ್ಟು ಹೇಳ್ಕೊಡ್ತೀನಿ. ಸೊ ಲಾಸ್ಟ್ವರೆಗೂ ನೋಡಿ, ಆಗಲೇ ನಿಮಗೆ ಗೊತ್ತಾಗೋದು. ಓಕೆನಾ ಗೈಸ್, ಸೊ ಬನ್ನಿ ಗೈಸ್, ಸ್ವಲ್ಪ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಇದು ನಾವೀಗ ಬಂದಿದ್ದು ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ಫಸ್ಟು ನಮಗೆ ನಮ್ಮದು Earning ತೋರಿಸ್ಬೇಕಲ್ಲ, ಸೊ ನಿಮಗೆ ಕನ್ಫ್ಯೂಷನ್ಸ್ ಏನೂ ಇರಬಾರ್ದಲ್ವ. ಸೊ ಫಸ್ಟು ನಾನು ನಿಮಗೆ ನಂದು Earning ಏನಿದೆ ವೈ ಟಿ ಸ್ಟುಡಿಯೋದಲ್ಲಿ ತೋರಿಸ್ಬಿಡ್ತೀನಿ. ಸೊ ಅದ್ರ ಅಕಾರ್ಡಿಂಗ್ ನಮಗೆ ಎಷ್ಟು ಡಾಲರ್ಸ್ ಸಿಗುತ್ತೆ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಸಿಂಪಲ್ಲಾಗಿ ಫಸ್ಟು ನಾವು ನಮ್ಮದು ವೈ ಟಿ ಸ್ಟುಡಿಯೋ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ಳೋಣ. ಓಕೆ, ನಾವು Y T studio application open ಮಾಡ್ಕೊಂಡಾದಮೇಲೆ ನೋಡಿ ನಮಗೆ ಈ ಥರ ಒಂದು ಇಂಟರ್ಫೇಸ್ ಸಿಗುತ್ತೆ. ನಮ್ಮದು ಈಗ ಮಾನಿಟೈಸೇಷನ್ ಆದವ್ರಿಗೆ ಓಕೆನಾ ಇದೊಂದು ಆಪ್ಷನ್ನು ಮತ್ತು ಈ ಸಬ್ಸ್ಕ್ರೈಬರ್ಸ್ ಆಪ್ಷನ್ ಸಿಗುತ್ತೆ. ಬೈ ಚಾನ್ಸ್ ನಿಮ್ದು ಏನಾದರೂ ಮಾನಿಟೈಸೇಷನ್ ಆಗಿಲ್ಲ ಅಂದರೆ ಇದು ವ್ಯೂಸು ಮತ್ತು ವಾಚ್ ಟೈಮ್ ಅವರ್ದು ಇವು ಎರಡು ಏನಿದೆ ಇದು ಮಾತ್ರ ನಿಮಗೆ ಸಿಗುತ್ತೆ. ಓಕೆನಾ, ಮಾನಿಟೈಸೇಷನ್ ಆದರೆ ಇದೆರಡು ಆ್ಯಡ್ ಆಗುತ್ತೆ. ಸೊ ಹೆದರ್ಕೋಬೇಡಿ, ಸೊ ನಿಮ್ಮದು ಮಾತ್ರ ನಾಲ್ಕಿದೆ, ನಂದು ಮಾತ್ರ ಎರಡಿದೆ ಅಂತ. ಓಕೆನಾ, ಫಾರ್ ಎಕ್ಸಾಂಪಲ್ಗೆ ಈಗ ನಾನು ತಗೋತೀನಿ ಯಾವುದಾದ್ರೂ ಒಂದು ಕೆ ವ್ಯೂಸ್ ಬಂದಿದೆಯಲ್ಲ ಆ ವಿಡಿಯೋ. ಓಕೆನಾ, ಸೊ ನಾನಿಲ್ಲಿ ಕಂಟೆಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದಾದಮೇಲೆ ಇಲ್ಲಿ ಟೈಪ್ಸಲ್ಲಿ ವಿಡಿಯೋ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಓಕೆನಾ, ಸೊ ವಿಡಿಯೋ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಯಾವುದಾದ್ರೂ ಒಂದು ಒನ್ ಕೆ ವಿಡಿಯೋ ಏನಿದೆ ಅದರದ್ದು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಫಾರ್ ಎಕ್ಸಾಂಪಲ್ಗೆ ಇಲ್ಲಿ ಒನ್ ಕೆ, ಓಕೆ, ಸೊ ನೀವಿಲ್ಲಿ ನೋಡ್ಬೋದು ಇಲ್ಲಿ ಒಂದು ಸಾವಿರ ಒನ್ ಕೆ ವ್ಯೂಸ್ ಬಂದಿರೋದು ಒಂದು ವಿಡಿಯೋ ಇದೆ. ಸೊ ಈ ವಿಡಿಯೋದು ಓಪನ್ ಮಾಡಿಬಿಟ್ಟು ಇದ್ರದ್ದು ಎಷ್ಟು Earning ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಓಕೆನಾ, ಸೊ ಸಿಂಪಲ್ಲಿ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ನಿಮಗೆ ಈಗ ಲೈಕ್ ಮೈಂಡಲ್ಲಿ ಇದೂ ಓಡ್ತಿರ್ಬೋದು, ಈಗ ಒಂದು ಸಾವಿರಕ್ಕೆ ಎಷ್ಟು Earning ಆಗಿರುತ್ತೆ, ಇಲ್ಲ ಒಂದು ಲಕ್ಷಕ್ಕೆ ಎಷ್ಟು Earning ಆಗಿರುತ್ತೆ ಅಂತ. ಒಂದು ಲಕ್ಷ ವೀಡಿಯೋ ಏನು ವ್ಯೂಸ್ ಹೋಗಿದೆ ಆ ವಿಡಿಯೋನು ನಾನು ನಿಮಗೆ ಫಾರ್ ಎಕ್ಸಾಂಪಲ್ಗೆ ತೆಗೆದು ತೋರಿಸ್ತೀನಿ. ಓಕೆನಾ, ಎಷ್ಟು ಅದರಲ್ಲಿ Earning ಆಗಿರ್ಬೋದು ಅಂತ. ಸೊ ನೋಡಿ, ಇದು ಒನ್ ಕೆ ವ್ಯೂಸ್ ಏನಿದೆ ಬಂದಿದೆ. ಸೊ ಇದರಲ್ಲಿ ನಮ್ಮದು Earning ನೋಡೋದಾದರೆ ಇಲ್ಲಿ zero point thirty two dollars ಏನಿದೆ Earnings ನಮಗೆ ಆಗಿದೆ. ಓಕೆನಾ, ಸೊ ಎಲ್ಲ ಕ್ಯಾಟಗರಿಯಲ್ಲೂ ಒಂದೇ ಥರ Earning ಆಗುತ್ತೆ ಅಂತ ಇಲ್ಲ. ಓಕೆನಾ, ಸೊ ನೀವು ಫಿನಾನ್ಷಿಯಲು ಮತ್ತು ಈ ಟ್ರೇಡಿಂಗ್ ಕ್ಯಾಟಗರೀಸ್ ಎಲ್ಲ ಯಾವುದಿದೆ ಅದರಲ್ಲಿ ಬಂದುಬಿಟ್ಟು ಜಾಸ್ತಿ ಆಗುತ್ತೆ. ಈಗ ಅದರಲ್ಲಿ ಈಗ ಒಂದು ಸಾವಿರ ವ್ಯೂಸ್ ಬರ್ತಾ ಇದೆ ಅಂದರೆ ಅದರಲ್ಲಿ ಒಂದು ಡಾಲರ್ ಇಲ್ಲ ಎರಡು ಡಾಲರ್ ಮೂರು ಡಾಲರ್ ಈ ಥರ ಆಗಿಬಿಡುತ್ತೆ. ಟ್ರೇಡಿಂಗಲ್ಲಿ, ಫಿನಾನ್ಷಿಯಲಿ ಮತ್ತು ಅರ್ನಿಂಗ್ ರಿಲೇಟೆಡ್ ವೀಡಿಯೋಸ್ ಎಲ್ಲ ಮಾಡ್ತಾರಲ್ಲ ಆ ವಿಡಿಯೋಸಲ್ಲಿ, ಲೈಕ್ ಈಗ ಟೆಕ್ ಕ್ಯಾಟಗಿರಿ ಆಗಲಿ, ವ್ಲಾಗಿಂಗ್ ಆಗಲಿ, ಇನ್ನು ತುಂಬ ಲೈಕ್ ಬೇರೆ ಬೇರೆ ಎಂಟರ್ಟೈನ್ಮೆಂಟ್ ಕ್ಯಾಟಗಿರಿ ಇದೆಲ್ಲ ಆಗಿರಲಿ, ಸೊ ಇದರಲ್ಲಿ ಬಂದುಬಿಟ್ಟು ಕಮ್ಮಿನೇ ಡಾಲರ್ಸ್ ಇರೋದು. ಟೆಕ್ಕಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಅದಾದಮೇಲೆ ಟ್ರೇಡಿಂಗು, ಫಿನಾನ್ಷಿಯಲ್ದು, ಅದಾದಮೇಲೆ ಅರ್ನಿಂಗ್ ಅಂತ ಹೇಳಿದ್ನಲ್ಲ, ಅದ್ರಲ್ಲಿ ಬಂದುಬಿಟ್ಟು ಜಾಸ್ತಿ ನೋಡೋಕ್ಕೆ ಸಿಗುತ್ತೆ. ಸೊ ನಂದು ಬಂದುಬಿಟ್ಟು ಟೆಕ್ ಕ್ಯಾಟಗರಿ. ಸೊ ಟೆಕ್ ಕ್ಯಾಟಗರಿಯಲ್ಲಿ ಒನ್ ಕೆಗೆ ನೀವು ನೋಡ್ಬೋದು ಇಷ್ಟು ಬಂದುಬಿಟ್ಟು ನಮಗೆ ಡಾಲರ್ಸ್ ಸಿಗ್ತಾ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿಬಿಟ್ಟು ಓಪನ್ ಮಾಡಿದರೆ ನೋಡಿ ನಮ್ಮದು ಏನಿದೆ ರೆವೆನ್ಯೂ ಇಷ್ಟು ತೋರಿಸ್ತಾ ಇದೆ. ಇದ್ರದ್ದು ಆರ್ ಪಿ ಎಮ್ ಕೂಡ ನಾವು ಚೆಕ್ ಮಾಡ್ಬೋದು, ಓಕೆನಾ. ಸೊ ನಾವಿಲ್ಲಿ ರೆವೆನ್ಯೂ ಮೇಲೆ ಕ್ಲಿಕ್ ಮಾಡಿದರೆ ಈ ವಿಡಿಯೋದು, ಓಕೆನಾ, ರೆವೆನ್ಯೂ ಮೇಲೆ ಕ್ಲಿಕ್ ಮಾಡಿದರೆ ಪರ್ ಒನ್ ಕೆ ವ್ಯೂದು ನಮಗಿಲ್ಲಿ ಝೀರೋ ಪಾಯಿಂಟ್ ಥರ್ಟಿ ಡಾಲರ್ಸ್ ಏನಿದೆ ಅದು ಬಂದುಬಿಟ್ಟು ಸಿಗ್ತಾ ಇದೆ, ಓಕೆನಾ. ಸೊ ಇದು ನೋಡ್ಕೊಬಿಟ್ರೆ ನೀವು ಫಸ್ಟು ಒನ್ ಕೆ ಡಾಲರ್ಗೆ ಎಷ್ಟು ಅರ್ನಿಂಗ್ ನಮಗೆ ಸಿಗುತ್ತಂತ. ಅದಾದಮೇಲೆ ನಾನು ಫಾರ್ ಎಕ್ಸಾಂಪಲ್ಗೆ ಇನ್ನೊಂದು ವೀಡಿಯೋನು ಬಂದುಬಿಟ್ಟು ನಿಮಗೆ ತೋರಿಸ್ತೀನಿ, ನೋಡ್ಕೋಬೋದು ನೀವು. ಅಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ವ್ಯೂಸ್ ಬಂದಿರೋದು, ಲೈಕ್ ಒಂದು ಲಕ್ಷ ಒಂದು ಲಕ್ಷದ ಮೇಲೆ, ಓಕೆನಾ. ಸೊ ನಾನಿಲ್ಲಿ ವೀಡಿಯೋಸ್ ಟೈಪಲ್ಲಿ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಪಾಪ್ಯುಲರ್ ವೀಡಿಯೋನ ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತೀನಿ, ಓಕೆನಾ. ಸೊ ಇಲ್ಲಿ ಅಪ್ಲೈ ಮಾಡೋಣ, ಇಲ್ಲ ವ್ಯೂಸ್ ಮೇಲೆ ಕ್ಲಿಕ್ ಮಾಡೋಣ. ಒನ್ ಲ್ಯಾಕ್ ಒನ್ ಲ್ಯಾಕ್ದು ಏನಿದೆ ಅದನ್ನು ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತೀನಿ, ಓಕೆನಾ. ಸೊ ನೀವು ನೋಡ್ಬೋದು ಇಲ್ಲಿ ಎರಡು ವೀಡಿಯೋ ಒಂದಿದೆ ನಂದು. ಒಂದು ಬಂದುಬಿಟ್ಟು one lakh eighty six thousand views ಹೋಗಿರೋದು, ಅದು ಬಿಟ್ಟು ಇನ್ನೊಂದು ಬಂದುಬಿಟ್ಟು ಇದೆ ಒನ್ ಲ್ಯಾಕ್ ಒನ್ ಕೆ, ಓಕೆನಾ, ವ್ಯೂಸ್ ಹೋಗಿರೋದು. ಸೊ ನಾನು ನಿಮಗೆ ಇದು ಫಸ್ಟ್ನೇದು ಒಂದು ಕಮ್ಮಿ ಹೋಗಿರೋ ವ್ಯೂಸ್ ತೋರಿಸ್ತೀನಿ, ಒಂದು ಲಕ್ಷ, ಓಕೆನಾ. ಸೊ ಒಂದು ಲಕ್ಷದಲ್ಲಿ ನನಗೆ ನೋಡಿ ನೀವು ವ್ಯೂಸ್ ನೋಡ್ಬೋದು, ಇಷ್ಟು ವಾಚ್ ಟೈಮ್ನು ಕೂಡ. ಈಗ ಬೈ ಚಾನ್ಸ್ ನಿಮ್ಮದು ವಾಚ್ ಟೈಮು ಕೂಡ ಒಂದೇ ವೀಡಿಯೋದಲ್ಲಿ ಕೌ ಕೌಂಟ್ ಆಗಿಬಿಡುತ್ತೆ, ಕಂಪ್ಲೀಟ್ ಆಗಿಬಿಡುತ್ತೆ. ಲೈಕ್ ಒಂದು ಲಕ್ಷ ಯಾವುದಾದ್ರೂ ಒಂದು ವೀಡಿಯೋ ಬಂದುಬಿಟ್ಟು ವೈರಲ್ ಆದರೆ, ಓಕೆನಾ. ಸೊ ನಾನಿಲ್ಲಿ ಸಬ್ಸ್ಕ್ರೈಬರ್ಸ್ ನೋಡ್ತೀನಿ ನೋಡಿ, ಇದ್ರಲ್ಲಿ ಬಂದುಬಿಟ್ಟು ಇಷ್ಟು ಕಮ್ಮಿ ಡಾಲರ್ ಸಿಕ್ಕಿದೆ, ಓಕೆನಾ, ಫೋರ್ಟಿ ಸೆವೆನ್. ಏನಕ್ಕೆ ಇದು ಇದರಲ್ಲಿ ಫೋರ್ಟಿ ಸೆವೆನ್ ಡಾಲರ್ ಮಾತ್ರ ಸಿಕ್ಕಿದೆ ಅಂದರೆ, ಯಾಕಂದರೆ ಈ ವಿಡಿಯೋ ಬಂದುಬಿಟ್ಟು ನಾನು ಮಾನಿಟೈಸೇಷನ್ ಆಗೋಕ್ಕಿಂತ ಮುಂಚೆ ಹಾಕಿದ್ದು, ಓಕೆನಾ. ಸೊ ಮಾನಿಟೈಸೇಷನ್ ಆದಮೇಲೆ ಕೂಡ ಇದರಲ್ಲಿ ವ್ಯೂಸ್ ಬಂದು ಇಷ್ಟು ಡಾಲರ್ಸ್ ಆಗಿದೆ. ಸೊ ಇನ್ನೊಂದು ವಿಡಿಯೋನು ನಾನು ನಿಮಗೆ ತೋರಿಸ್ತೀನಿ, one lakh eighty five eighty six ಕೆದು, ಓಕೆನಾ. ಸೊ ಈ ವಿಡಿಯೋ ನೋಡಿ, ಇದು ಬಂದುಬಿಟ್ಟು one lakh eighty six K ಹೋಗಿದೆ. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು ಎಷ್ಟಾಗಿದೆ ನಂದು, one lakh eighty six views, nine point nine K watch time. One ಇನ್ನೂ ಹಂಡ್ರೆಡ್ ಬಂದುಬಿಟ್ಟು ಸಿಕ್ಕಿದ್ರೆ ಟೆನ್ ಕೆ ವಾಚ್ ಟೈಮ್ ಆಗಿಬಿಡುತ್ತೆ. ಇದರಲ್ಲಿ ಸಬ್ಸ್ಕ್ರೈಬರ್ಸ್ ನೀವು ನೋಡೋದಾದರೆ ಫೋರ್ ಪಾಯಿಂಟ್ ಫೋರ್ ಕೆ, ಓಕೆನಾ. ನೀವು ಎರ್ನಿಂಗ್ ನೋಡೋದಾದರೆ, ಓಕೆನಾ, ಸೊ ನೀವೇ ಶಾಕ್ ಆಗಿದ್ದೀರಾ. ಸೊ ಅರ್ನಿಂಗ್ ಬಂದುಬಿಟ್ಟು ಈ ವಿಡಿಯೋದಲ್ಲಿ one sixty five dollar, one sixty five ಅಂದರೆ ಇದು ಒಂದು ವಿಡಿಯೋದಲ್ಲೇ ನಂದು ನೂರು ಡಾಲರ್ ಬಂದುಬಿಟ್ಟು ಕಂಪ್ಲೀಟ್ ಆಗಿಬಿಟ್ಟಿದೆ. ಈಗ ನಾವು ಇದ್ರದ್ದು ರೆವೆನ್ಯೂ ಅಲ್ಲಿ ನಾವು ನೋಡೋದಾದರೆ, ರೆವೆನ್ಯೂ ಅಲ್ಲಿ, ಓಕೆನಾ, ಈ ರೆವೆನ್ಯೂ ಅಲ್ಲಿ ನೋಡೋದಾದರೆ ಪರ್ ಒನ್ ಕೆ ವ್ಯೂಸ್ದು ನಮ್ಮದು ಎಷ್ಟು ಸಿಗ್ತಾ ಇದೆ, ಪರ್ ಒನ್ ಕೆ ವ್ಯೂಸ್ದು zero point eighty nine K ಡಾ ಏಯ್ಟಿ ನೈನ್ ಏನಿದೆ ಡಾಲರ್ ಬಂದುಬಿಟ್ಟು ಸಿಗ್ತಾ ಇದೆ. ಈಗ ನಾವು ಇದನ್ನು ಕ್ಯಾಲ್ಕುಲೇಟ್ ಮಾಡೋದಾದರೆ ಇಂಡಿಯನ್ ರುಪೀಸಲ್ಲಿ ಒನ್ ಡಾಲರ್ದು ಇಂಡಿಯನ್ ರುಪೀಸಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡೋದಾದರೆ, ಸೊ ಸಿಂಪಲ್ಲಿ ನಾವೇನು ಮಾಡೋಣ, ಗೂಗಲ್ ಅಪ್ಲಿಕೇಶನ್ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ಳೋಣ, ಓಕೆನಾ.
ಗೂಗಲ್ ಓಪನ್ ಮಾಡ್ಕೊಂಡು ಇಲ್ಲಿ ಒನ್ ಡಾಲರ್ ಇನ್ ರುಪೀಸ್ ಅಂತ ಟೈಪ್ ಮಾಡಿ, ಓಕೆನಾ? ಒನ್ ಡಾಲರ್ ಇನ್ ರುಪೀಸು ಇದನ್ನು ಟೈಪ್ ಮಾಡಾದಮೇಲೆ ಇಲ್ಲಿ ನೋಡಿ, ಒನ್ ಡಾಲರ್ದು ನಮಗೆ ಇಲ್ಲಿ ಎಷ್ಟಿದೆ. ಸೊ ಇಲ್ಲಿ ಒನ್ ಡಾಲರ್ ಇದೆ ಯುನೈಟೆಡ್ ಸ್ಟೇಟ್ ಅಮೇರಿಕಾದು, ಓಕೆನಾ, ಯು ಎಸ್ದು. ಅದಾದಮೇಲೆ ನೀವು ಕೆಳಗೆ ಬಂದರೆ ನಮ್ಮ ಇಂಡಿಯನ್ ರುಪೀಸಲ್ಲಿ ಬಂದುಬಿಟ್ಟು ಏಯ್ಟಿ ಸಿಕ್ಸ್ ರುಪೀಸು, ಒನ್ ಡಾಲರ್ದು ನಮಗೆ ಏಯ್ಟಿ ಸಿಕ್ಸ್ ರುಪೀಸ್ ಸಿಗ್ತಾ ಇದೆ. ಅದೇ ನಾವು ಕ್ಯಾಲ್ಕುಲೇಟ್ ಮಾಡೋಣ ಒನ್ ಸಿಕ್ಸ್ಟಿ ಏಯ್ಟ್ ಅಲ್ವಾ. ಸೊ ನನಗೆ ಒಂದು ವೀಡಿಯೋದಲ್ಲಿ, ಬರೀ ಒಂದು ವೀಡಿಯೋದಲ್ಲಿ ಹದಿನಾಲ್ಕು ಸಾವಿರದ ಐನೂರ ನಲ್ವತ್ತೇಳು ರೂಪಾಯಿ ಸಿಕ್ಕಿದೆ, ಓಕೆನಾ. ಸೊ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಈ ಥರ ಬಂದುಬಿಟ್ಟು ನಾವು ಕ್ಯಾಲ್ಕುಲೇಟ್ ಮಾಡೋದು. ಆ್ಯಂಡ್ ಹಾಂ, ನಿಮ್ಮ ಅಕೌಂಟಿಗೆ ಅಮೌಂಟ್ ಬರಬೇಕಂದ್ರೆ ಕಂಪಲ್ಸರಿ ಹಂಡ್ರೆಡ್ ಡಾಲರ್ ಏನಿದೆ ಅದು ಕಂಪ್ಲೀಟ್ ಆಗಿರಲೇಬೇಕು. ಬೈ ಚಾನ್ಸ್ ನಿಮ್ಮದು ಈ ಮಂತ್ ಕಂಪ್ಲೀಟ್ ಆಗಿಲ್ಲ ಅಂದರೆ, ಲೈಕ್ ಫಿಫ್ಟಿ ಡಾಲರ್ಸ್ ಆಗಿದೆ ಅಂದ್ಕೊಳ್ಳಿ, ಈ ಮಂತ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಈ ಮಂತ್ದು ಸ್ಯಾಲ್ರಿ ಏನಿದೆ ನಿಮಗೆ ಸಿಗಲ್ಲ. ನೆಕ್ಸ್ಟ್ ಮಂತು ಅದ್ರ ಜೊತೆಗೆ ಸೇರಿಸಿ ಬಂದುಬಿಟ್ಟು ಹಂಡ್ರೆಡ್ ಡಾಲರ್ ಆದಮೇಲೆ ನಿಮಗೆ ಆ ಅಮೌಂಟ್ ಬಂದುಬಿಟ್ಟು ನಿಮ್ಮ ಬ್ಯಾಂಕಲ್ಲಿ ಸಿಗೋದು, ಓಕೆನಾ ಗೈಸ್? ಗೊತ್ತಾಯ್ತಲ್ಲ? ಅಂತೂ ನಿಮಗೆ ಇದರ ಬಗ್ಗೆ ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ ನನಗೆ ಕಮೆಂಟಲ್ಲಿ ಕೇಳಿ, ನಾನು ರಿಪ್ಲೈನ ಮಾಡ್ತೀನಿ, ಓಕೆನಾ ಗೈಸ್? ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.